ಹಾಂ ಹೆಲೋ ನಮಸ್ಕಾರ, welcome back to my another video. ಈಗ ಏನಪ್ಪ ವಿಷಯ, ಈ ವ್ಲಾಗಿನ ವಿಶೇಷತೆ ಅಂದರೆ ಲೋಡ್ ಬಂದೈತೆ. ಎಲ್ಗಪ್ಪ ಲೋಡು ಅಂದರೆ ಇಲ್ಲೇ ಕಲ್ಲೂರು. ಕಲ್ಲೂರಿಂದ ವುಡ್ ಲೋಡ್ ಮಾಡಬೇಕು. ಬನ್ನಿ ಫ್ರೆಂಡ್ಸ್, ಹೋಗ್ತಾ ಸಿಗ್ತೀನಿ ರೋಡಲ್ಲಿ. ಈಗ ಹೊರಟೆ ಮನೆಯಿಂದ, ಗಾಡಿ ಎಲ್ಲ ಶೇಪ್ ಗೀಪ್ ಎಲ್ಲ ತೊಳ್ಕೊಂಡು ಹೊರಟಿದ್ದೀನಿ. ನೀನು ಸೀದಾ ಅಲ್ಲಿಗೆ ಹೋಗಿ ಸಿಕ್. ಕಲ್ಲೂರಿಗೆ ಬಂದು ರೀಚ್ ಆಗಿದ್ದಾಯಿತು. ಇನ್ನೇನು ಸ್ವಲ್ಪ ದೂರ ಲೋಡಿಂಗ್ ಪಾಯಿಂಟು. ಅಲ್ಲಿಂದ ಲೋಡ್ ಮಾಡ್ಕೊಂಡು ಎಲ್ಲಿಗಪ್ಪ ಲೋಡು ಅಂದರೆ ಗುಬ್ಬಿಗೆ. ನೋಡಿ ಇಲ್ಲೇ ಲೋಡ್ ಆಗೋದು. ಇಲ್ಲಿಂದ ಲೋಡ್ ಮಾಡ್ಕೊಂಬಿಟ್ಟು ಸೀದಾ ಗುಬ್ಬಿಗೆ ಹೋಗಬೇಕು. ಗುಬ್ಬಿ
ಇಲ್ಲೇ ಲೋಡ್ ಮಾಡ್ತಾ ಇರೋದು, ಇಲ್ಲಿಂದನೇ ಲೋಡ್ ಮಾಡೋ. ಗಾಡಿ ಆಲ್ರೆಡಿ ಲೋಡ್ ಆಗ್ತೈತೆ, ಜಾಸ್ತಿ ಏನಿಲ್ಲ ಫ್ರೆಂಡ್ಸ್, ಇದೇನೆ ಲೋಡ್ ಮಾಡ್ತಾ ಇರೋದು. ಇದು ಲೋಡ್ ತುಂಬಿಸಿದ ಗುಬ್ಬಿ.
ಗಾಡಿ ಎಲ್ಲ ಲೋಡ್ ಮಾಡಿಸ್ಕೊಂಡು ಹೊರಟಿದ್ದಾಯಿತು. ಇಲ್ಲಿಂದ ಎಲ್ಲಿಗಪ್ಪ ಅಂದರೆ ಗುಬ್ಬಿಗೆ. ಹಂಗೆ ನೋಡಿ ಇದು ರೋಡು, ಸಾಮಿಲ್ ಒಳಗಿರೋ ರೋಡ್ ಇದು ಹೆಂಗೈತೆ ಅಂತ. ಗಾಡಿ ಸ್ವಲ್ಪ ಜೋರಾಗಿ ಓಡಿದ್ರು ಒಂದು ಸೈಡಿಗೆ ಎಳ್ಕೊಂಡು ಹೋಗುತ್ತೆ ಹಂಗೇನೆ. ನೆಕ್ಸ್ಟ್ ಅಲ್ಲಿಂದ ಸಿ ಎಸ್ ಪುರಕ್ಕೆ ಬಂದು ಡೀಸೆಲ್ ಇಲ್ಲ ಅಂತೇಳಿ ಐನೂರು ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡೆ. ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಸೀದಾ ಇಲ್ಲಿಂದ ಹೊರಟಿದ್ದೆ ಗುಬ್ಬಿ ಕಡೆ. ಗುಬ್ಬಿ ಇನ್ನೇನು ಇಲ್ಲಿಂದ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಐತೆ. ಹೋಗಿ ಗುಬ್ಬಿಲಿ ಸಿಗ್ತೀನಿ. ಗುಬ್ಬಿಗೆ ರೀಚ್ ಆಗಿದ್ದಾಯಿತು. ಇಲ್ಲಿಂದ ಎಲ್ಲಿ ಇನ್ನೊಂದು ಕಿಲೋಮೀಟ್ರ್ ಐತೆ ಅಷ್ಟೇ ಅನ್ಲೋಡಿಂಗ್ ಪಾಯಿಂಟು. ಸೀದಾ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದ್ವಿ. ಅನ್ಲೋಡಿಂಗ್ ಮಾಡೋದು ಇಲ್ಲೇ ನೋಡಿ. ಗಾಡಿ ಅನ್ಲೋಡಿಂಗ್ ಮಾಡಬೇಕು, ಎಷ್ಟೊತ್ತಿಗೆ ಮಾಡ್ತಾರೋ ಏನೋ ಇನ್ನೂ ಗೊತ್ತಿಲ್ಲ. ನೋಡೋಣ, ಖಾಲಿ ಮಾಡ್ಸೋಣ. ಗಾಡಿನ ಖಾಲಿ ಅನ್ಲೋಡಿಂಗೇ ಬಿಟ್ಟಿದ್ದಾಯಿತು. ನೋಡಿ ಇವರೇ ಅನ್ಲೋಡ್ ಮಾಡ್ತಾ ಇರೋದು. ಗಾಡಿ ಅನ್ಲೋಡ್ ಆಗ್ತೈತೆ. ಗಾಡಿ ಎಲ್ಲ ಅನ್ಲೋಡಿಗೆ ಬಿಟ್ಟಿದ್ದಾಯ್ತು. ಅನ್ಲೋಡ್ ಮಾಡಿಸ್ಕೊಂಡು ಸೀದಾ ಹೊರಟಿದ್ದೀನಿ ಊರ ಕಡೆ. ಇನ್ನು ಜೋ ಊರ ಕಡೆ ಹೋಗ್ತಾಯಿದ್ದೆ, ಜೋರು ಮಳೆ. ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.